ಶ್ರೀಮದ್ ಜಗದ್ಗುರು ರೇವಣಸಿದ್ದೇಶ್ವರರ ಜಯಂತಿಯನ್ನು ಆಚರಣೆ ಮಾಡಿದ ಕುರುಬ ಸಮುದಾಯದ ಎಲ್ಲ ಜನರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ಈಗ ರೇವಣಸಿದ್ದರ ಇತಿಹಾಸದ ಜಾಗಗಳಿಗೆ ಹೋಗೋಣ. ಮೊದಲಿಗೆ ನಾವು ಕಾಣುವುದು ಸರೂರು. ಇದು ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳು ತಾಲೂಕಿನ ಸರೂರು ಎನ್ನುವ ಗ್ರಾಮ. ಇಲ್ಲಿ ಏಳು ಗುಡಿಗಳು ಇದ್ದಾವೆ. ಈ ಏಳು ಗುಡಿಗಳು ಶಾಂತಮುತ್ತಯ್ಯರು ಮತ್ತು ರೇವಣಸಿದ್ದರ ಕಾರ್ಯಭೂಮಿ ಮತ್ತು ತಪೋಭೂಮಿ, ಜನ್ಮಭೂಮಿಯಾಗಿ ನಾವು ಕಾಣಬಹುದು. ರೇವಣಸಿದ್ದರು ತನ್ನ ತಂದೆಯ ಆಜ್ಞೆಯಂತೆ ಕುರುಬರಿಗೆ ಎಲ್ಲ ಕಡೆಯಲ್ಲಿಯೂ ಮಠಗಳನ್ನು ಮಾಡಲು ಮುಂದುವರೆದರು. ಅದೇ ರೀತಿಯಾಗಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಠಗಳನ್ನು ರೇವಣಸಿದ್ದರು ಎಲ್ಲ ಕಡೆಯಲ್ಲಿಯೂ ತಮ್ಮ ಶಿಷ್ಯ ಬಳಗದೊಂದಿಗೆ ಸ್ಥಾಪನೆ ಮಾಡುತ್ತಾ ಬಂದರು. ಹೀಗೆ ಮುಂದುವರೆದ ಜಾಗಗಳಲ್ಲಿ ಅಣತಿ, ಹರ್ತಿಕೋಟೆ, ಆಸಂದಿ, ಕೆಂಡದ ಮಠ, ಈ ರೀತಿಯಾದ ಮಠಗಳು ನಾವು ನೋಡಬಹುದು. ಇನ್ನು ಮುಂದುವರೆದು ಈಗ ಅದೇ ಪೀಠದ ಪೀಠಾಧ್ಯಕ್ಷರಾಗಿ ಏಳುಗುಡಿಯ ಸ್ವಾಮೀಜಿಗಳಾಗಿ ಸಿದ್ದಪ್ಪ ಕಾಡಪ್ಪ ಒಡೆಯರವರು ಈಗ ಕೆಲವು ಭಾಗದ ಅವರ ಶಾಖಾ ಮಠಗಳಲ್ಲಿ ಕಂತೆ ಸೇವೆಯಲ್ಲಿ ಭಾಗಿಯಾಗುತ್ತಿರುವುದನ್ನು ನಾವು ನೋಡಬಹುದು. ಇದು ಮೊನ್ನೆ ಜಯಂತಿಯಲ್ಲಿ ನಡೆದ ಕಂತೆ ಸೇವೆ.
ರಜತಾದ್ರಿ ಕೈಲಾಸದಲ್ಲಿ ನಮ್ಮ ಪರಶಿವರ ಒಡ್ಡೋಲಗದಲ್ಲಿ ಯಾರು ಯಾರು ಇರುತ್ತಿಪ್ಪರು ಎಂದೊಡೆ ಗರುಡರು, ಗಾಂಧರ್ವರು, ವಿದ್ಯಾಧರರು, ಏಕಾದಶ ರುದ್ರರು, ದ್ವಾದಶಾದಿತ್ಯರು, ಅಷ್ಟ ಋಷಿಗಳು, ನಂಗೀಶ್ವರ, ಎಡದಲ್ಲಿ ವಿಷ್ಣು, ಬಲದಲ್ಲಿ ಬ್ರಹ್ಮ.
ತೊಡೆಯ ಮೇಲೆ ಪಾರ್ವತಿ, ಆದಿಶೇಷರ ಆಭರಣ. ಸಂಭ್ರಮದಿಂದ ನಮ್ಮ ಜಗದೀಶ್ವರದ ಒಡ್ಡೋಲಗದಲ್ಲಿ ಕುಳಿತಿರುವ ಸಮಯದಲ್ಲಿ ಪರವಾಡಿಯಾದ ದಕ್ಷನು ಜನರ ಮರಣ.
ರೇವಣ ಸಿದ್ಧ ತಾ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ. ಚಿನ್ನದ ಹಾವಿಗೆ ರನ್ನದ ಬೆತ್ತ, ಚಿನ್ನದ ಹಾವಿಗೆ ರನ್ನದ ಬೆತ್ತ, ಒಂದಿನ ಜೋಳಿಗೆ ಇಳಿಯುತ್ತ ಬಂದ, ಒಂದಿನ ಜೋಳಿಗೆ ಇಳಿಯುತ್ತ ಬಂದ, ಎಂದು ಬಾರದ ಗುರು ಎಂದು ತ ಬಂದ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ. ಮುಕ್ಕಣ್ಣ ಹರತಾನು ಭಿಕ್ಷಕ್ಕೆ ಬಂದ, ಮುಕ್ಕಣ್ಣ ಹರತಾನು ಭಿಕ್ಷಕ್ಕೆ ಬಂದ, ಭಿಕ್ಷವ ನೀಡಿರಿ ಮೋಕ್ಷ ನಿಮಗೆಂದ, ಭಿಕ್ಷವ ನೀಡಿರಿ ಮೋಕ್ಷ ನಿಮಗೆಂದ, ಎಂದು ಬಾರದ ಗುರು ಎಂದು ತ ಬಂದ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ. ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ ಮನೆಗೆ, ಗುರು ರೇವಣ ಸಿದ್ಧ ತಾ ಬಂದ.